ಹಾಸನನಗರದಲ್ಲೇ ಹೆಚ್ಚಾಯಿತು ಮಂಗಳಮುಖಿಯರ ಹೆಸರಿನಲ್ಲೇ ಅಪರಿಚಿತ ಮಂಗಳಮುಖಿಯರಿಂದ ಬಡ ಮಧ್ಯಮ ವರ್ಗದ ಮದುವೆಗಳಲ್ಲಿ ದೌರ್ಜನ್ಯ, ಹಣ ವಸೂಲಿ. ಮದ್ಯಪಾನ ಮಾಡಿ ಕಲ್ಯಾಣ ಮಂಟಪಕ್ಕೆ ತೆರಳಿ ವಿಕೃತ ರೂಪವನ್ನು ತಾಳುವ ಗಂಭೀರ ವಿಷಯಗಳು ವರದಿಯಾಗುತ್ತಲೇ ಇದೆ. ನಮ್ಮ ಸಮಾಜದಲ್ಲಿ ತುಂಬಾ ಗೌರವಯುತವಾಗಿ ಸಭ್ಯರಾಗಿ ರಾಷ್ಟ್ರವೇ ಹೆಮ್ಮೆ ಪಡುವಂತೆ ಮಾದರಿಯಾಗಿ ಬದುಕುವ ಅದೆಷ್ಟೋ ಪದ್ಮಶ್ರೀ ಮಂಜಮ್ಮರವರಂತವರು ತೆರೆಮರೆಯಲ್ಲಿ ಬದುಕುತ್ತಿದ್ದಾರೆ. ತೃತೀಯ ಲಿಂಗಿಗಳು ಎಲ್ಲರಂತೆ ಸಮಾನರು ಎಂದು ಕಾಣುವ ಗೌರವಯುತ ಕಾನೂನಿನ ಅಡಿಯಲ್ಲಿ ಬದುಕುವ ನಾವು ಇತ್ತೀಚೆಗೆ ಕೆಲ ಮದ್ಯವ್ಯಸನಿ ಪಾನಮತ್ತ ಮಂಗಳಮುಖಿಯರು ಹಾಸನ ಜಿಲ್ಲೆಯ ಹಲವೆಡೆ ಮದುವೆ ಇತರೆ ಸಮಾರಂಭಗಳಿಗೆ ತೆರಳಿ ಮನಬಂದಂತೆ ಹಣಕ್ಕೆ ಬೇಡಿಕೆ ನೀಡುತ್ತಾರೆ. ವಧುವರರ ಕಡೆಯವರು ನಂಟರು ಸ್ನೇಹಿತರ ಬಳಗ ಇರುವುದರಿಂದ ಯಾವುದೇ ಅಹಿತಕರ ಘಟನೆಗಳು ಆಗಬಾರದು, ಮರ್ಯಾದೆ ಪ್ರಶ್ನೆ ಎಂದು ಭಾವಿಸಿ 100, 200, 500 ಕೊಡಲು ಹೋದರೆ 2,000 ಮನಬಂದಂತೆ ವಸೂಲಿಗಿಳಿಯುತ್ತಾರೆ. ಕೊಡದೆ ಹೋದರೆ ಸ್ಥಳದಲ್ಲೇ ಕೆಟ್ಟ ಕೆಟ್ಟ ಶಾಪಗಳನ್ನು ಹಾಕಿ ಕುಡಿದ ಮತ್ತಿನಲ್ಲೇ ನೆರೆದವರ ಮಧ್ಯದಲ್ಲೇ ಅಸಭ್ಯವಾಗಿ ವರ್ತಿಸುವುದು. ಈ ಬಗ್ಗೆ ಸಮಾಜದ ಸ್ವಾಸ್ಥ್ಯ ಹದಗೆಡುತ್ತಿರುವುದರಿಂದ ನಿಜವಾಗಿಯೂ ಮಂಗಳಮುಖಿ ಅಲ್ಲದಿದ್ದರೂ ಮಹಿಳಾ ವೇಷ ಧರಿಸಿ ಬಂದು ಕೆಟ್ಟ ಕೆಟ್ಟದಾಗಿ ನಡೆದುಕೊಳ್ಳುತ್ತಿರುವ ಮಂಗಳಮುಖಿ ಹೆಸರಿನ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಇನ್ಯಾವ ಇಂಥ ಘಟನೆ ಮರುಕಳಿಸದಂತೆ ತಡೆಯಬೇಕಿದೆ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಿತ ಇಲಾಖೆ. ಇದು ಬಡ ಮಧ್ಯಮ ವರ್ಗದ ಕುಟುಂಬಸ್ಥರ ಧ್ವನಿ.